ನಾನು
ಒಂದು ತಿಂಗ್ಳದ್ ಕಟ್ಟಕ್ಕಾರ ನನ್ಗೆ ಗೇಯೋದು ಬೇಡ ಸರ್. ನಾನು ಕೂತಿತ್ತು ಕೂತ್ಕೊಂಡು ಯಾರು ಕೊಡ್ತಾರೆ ಹೇಳಿ ನನಗೆ? ಹಾಂ, ಆ ಫೈನಾನ್ಸಲ್ಲಿ ಹೋದ್ವಿ, ಅಲ್ಲೊಂದು ಇದಕ್ಕೆ ಅಂತದ್ದು ಹೋಮ್ ಲೋನ್ ಆಗುತ್ತೆ ಅಂತ ಇದ್ದಾರ್ತೆಲ್ಲ ಇಸ್ಕೊಟ್ಟು ಅವ್ನು ನನ್ನ ತಲೆ ಮೇಲೆ ಇಟ್ಟೋದ. ಎಲ್ಲರಿಗೂ ಸಾವು ಬರುತ್ತೆ, ನನಗೆ ಬರಲ್ವಲ್ಲ ಸರ್ ಸಾವು? ಯಾರ ಮನೇನೂ ಮೋಸ ಮಾಡಿಲ್ಲ ನಾನು.
ಅಲ್ಲ, ಹಿಂಗ್ ಮಾಡ್ಕೊಂಡ್ರೆ ನಿಜ ಹೇಳ್ತೀನಿ, ಬೇರೆಯವ್ರಿಗೂ ನೀವು ಬೀಳ್ತಿದೆ ಕಣ್ರಿ ಇವ್ರಿಗೆ.
ಬೇರೆಯವ್ರಿಗೆ ಡ್ಯೂ ಬೀಳೋದು ಬೇಡ ಸರ್, ಕಟ್ಟೋರು ಕಟ್ಟಲಿ, ನನಗಾಗಲ್ಲ ಕಟ್ಟಕ್ಕೆ. ನಾನು ಯಾವಾಗ ಬೇಕು ಅವಾಗ ಕಟ್ತೀನಿ ನಾನು. ನಂಗೆ ಆದಾಗಲೇ ನಾನು ಕಟ್ಟೋದು, ಕಟ್ಟಲ್ಲ ಅಂತ ಮಾತ್ರ ಹೇಳಲ್ಲ, ಕಟ್ತೀನಿ. ಸ್ವಲ್ಪ ಒಂಚೂರು ಸುಧಾರಿಸ್ಕೊಳಕ್ಕೆ ಟೈಮ್ ಕೊಟ್ಟರೆ ಸಾಕಲ್ವಾ? ಅವ್ನು ಇನ್ನೊಂದು ಎಂಥದ ಬ್ಯಾಂಕ್ ಅವ್ರು ಅವ್ರು ಎಂಥದವ್ರು ಅವತ್ತು ಅರ್ಜೆಂಟಿಗೆ ಕರೆದು ಕೊಟ್ಬಿಟ್ರು. ಕೊಟ್ಟು ಏನಂತಾರೆ, ಸಾಯಮ್ಮ ಲೋನು ಕ್ಲಿಯರ್ ಆಗುತ್ತೆ ಅಂತಾರಲ್ಲ, ಅದ ಸರ್ ಮಾತು? ಹಾಂ.
ಏನ?
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆ ಸ್ವಾಗತ. ಈ ಹಿಂದೆ ನಾನು ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ನಾಲ್ಕು ವಿಡಿಯೋಗಳನ್ನು ಮಾಡಿದ್ದೆ. ಅದರಲ್ಲಿ ಜನರಿಗೆ ಉಪಯೋಗವಾಗುವಂಥ ಬಹಳ ಪ್ರಮುಖ ಕಾಮೆಂಟ್ಗಳನ್ನು ಒಂದಷ್ಟು ಜನ ಮಾಡಿದ್ರಿ. ಆ ಕಾಮೆಂಟ್ಗಳಿಗೆ ಉತ್ತರ ಕೊಡೋದಕ್ಕೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದರಲ್ಲಿ ಬಹ ಬಹಳ ಪ್ರಮುಖವಾಗಿ ನಾವು ನೋಡೋದಾದರೆ, ಆರ್ ಬಿ ಐನಲ್ಲಿ ಮಾನ್ಯತೆ ಪಡೆದ ಮೈಕ್ರೋ ಫೈನಾನ್ಸ್ಗಳ ಪಟ್ಟಿ ಮತ್ತು ಮಾನ್ಯತೆ ಪಡೆದಿರುವಂಥ ಪಟ್ಟಿಯನ್ನು ತಾವು ಕೇಳಿದ್ರಿ. ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಅದರ ಜೊತೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳಿಗೆ R B I R B I ಬಡ್ಡಿ ದರ ಎಷ್ಟು ನಿಗದಿ ಮಾಡಿದೆ ಅಂತೇಳಿ ತಾವು ಕಮೆಂಟನ್ನು ಮಾಡಿದ್ರಿ. ಆ ಬಡ್ಡಿ ದರ ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಹಾಗೆ ಕೈ ಸಾಲ ಪಡೆದುಕೊಂಡವರು ಬಡ್ಡಿ ಜಾಸ್ತಿ ಇದ್ದರೆ ನಾವು ಏನು ಮಾಡಬೇಕು ಅಂತೇಳಿ ಕೂಡ ಕಮೆಂಟ್ ಮಾಡಿದ್ರಿ. ಅದಕ್ಕೂ ಕೂಡ ಈ ವಿಡಿಯೋದಲ್ಲಿ ನಾನು ಉತ್ತರವನ್ನು ಕೊಡ್ತೀನಿ. ಹಾಗೆ micro finance ಅವರು ನಿಮ್ಮ ಮನೆಯ ಬಳಿ ಬಂದು ದುಡ್ಡು ಕಟ್ಟಲೇಬೇಕು ಅಂತೇಳಿ ಹಠ ಮಾಡಿ ಕುಳಿತುಕೊಂಡ್ರೆ ನಾವೇನು ಮಾಡಬೇಕು ಅಂತೇಳಿ ಕೂಡ ತಾವು ಕಮೆಂಟ್ ಮಾಡಿದ್ರಿ. ಅದಕ್ಕೂ ಕೂಡ ನಾನು ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೀನಿ. ಅದರ ಜೊತೆಯಲ್ಲಿ ನಾನು ಯಾಕೆ ಈ micro finance ಬಗ್ಗೆ ಸರಣಿ ವಿಡಿಯೋಗಳನ್ನು ಮಾಡ್ತಾನೆ ಇದ್ದೀನಿ ಅಂತಂದ್ರೂ ಕೂಡ ಅದು ಕೂಡ ಈ ವಿಡಿಯೋದಲ್ಲಿ ನಾನು ಉತ್ತರವನ್ನು ಕೊಡ್ತೀನಿ. ಹಾಗಾಗಿ ನಮ್ಮ ಯಾವುದೇ ವಿಡಿಯೋನ ನೀವು ಮಿಸ್ ಆಗಬಾರ್ದು ಅಂತಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ. ಬನ್ನಿ, ಈಗ ಇಂದಿನ ವಿಡಿಯೋನ ನಾವು ಪ್ರಾರಂಭ ಮಾಡೋಣ. ಈ ಮೈಕ್ರೋ ಫೈನಾನ್ಸ್ಗಳಿಗೆ ಸಂಬಂಧಪಟ್ಟಂತೆ ಆರ್ ಬಿ ಐ ಬಡ್ಡಿ ದರ ಎಷ್ಟು ನಿಗದಿ ಮಾಡಿದೆ ಅಂತೇಳಿ ಒಂದು ಕಾಮೆಂಟನ್ನು ಮಾಡಿದ್ರಿ. ಇವತ್ತು ನಾನು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದರೆ, ಆರ್ ಬಿ ಐ ಬಡ್ಡಿ ದರ ವಾರ್ಷಿಕವಾಗಿ ನಿಗದಿ ಮಾಡಿದೆ. ಈ ಮೈಕ್ರೋ ಫೈನಾನ್ಸ್ಗಳಿಗೆ ವಾರದ ಬಡ್ಡಿ, ತಿಂಗಳ ಬಡ್ಡಿ ಅಂತೇಳಿ ಕೊಟ್ಟಿಲ್ಲ. ವಾರ್ಷಿಕವಾಗಿ ಶೇಕಡ ಇಪ್ಪತ್ತಾರರಷ್ಟು ನೀವು ಬಡ್ಡಿಯನ್ನು ನಿಗದಿ ಮಾಡಬಹುದು ಅಂತೇಳಿ ಆರ್ ಬಿ ಐ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಹೇಳಿದೆ. ಅಂದರೆ ಅವರೇನು ನಮಗೆ ದುಡ್ಡು ಕೊಡೋದು, ಇನ್ಸೂರೆನ್ಸು ಮತ್ತು ಆ ದುಡ್ಡನ್ನು ಮೇಂಟೆನೆನ್ಸ್ಗೆ ಸಂಬಂಧಪಟ್ಟಂತೆ ವಾರ್ಷಿಕವಾಗಿ ಇಪ್ಪತ್ತಾರು ಪರ್ಸೆಂಟ್ ಅಂತಂದರೆ ಒಂದು ಲಕ್ಷಕ್ಕೆ ಇಪ್ಪತ್ತಾರು ಸಾವಿರ ರೂಪಾಯಿ. ಅಂದರೆ ನಾವು ತಿಂಗಳ ಲೆಕ್ಕದಲ್ಲಿ ನೋಡೋದಾದರೆ ಅದು ಎರಡು ರೂಪಾಯಿ ಇಪ್ಪತ್ತು ಪೈಸೆ ಏನೋ ಬರುತ್ತೆ. ಆದರೆ ಇವತ್ತಿನ micro finance ಅವರು ತಿಂಗಳಿಗೆ ಎಷ್ಟಾಗ್ತಾರೆ ಅಂತ ತಮಗೆ ಗೊತ್ತಿರುತ್ತೆ. ತಮ್ಮ ಮನೆ ಬಳಿ ಬಂದಂಥವ್ರಿಗೆ ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೋದು, ಎಷ್ಟು ನೀವು ಬಡ್ಡಿಯನ್ನು ನಿಗದಿ ಮಾಡಿದಿರಾ, ಆರ್ ಬಿ ಐ ಏನು ರೂಲ್ಸ್ ಮಾಡಿದೆ ಕೊಡಿ ಅಂತೇಳಿ ಕೂಡ ಕೇಳುವಂಥದ್ದು ನೀವು ಈ ಸಂದರ್ಭದಲ್ಲಿ ಮಾಡಬೇಕು. ಯಾರಿಗೆ ಅಂತಂದರೆ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಸಂಬಂಧಪಟ್ಟಂತೆ. ಹಾಗೆ ಇನ್ನೊಂದು ವಿಷಯನ ತಾವು ಕೇಳಿದ್ರಿ, ಕೈ ಸಾಲ ಪಡೆದುಕೊಂಡವರು ಬಡ್ಡಿ ಜಾಸ್ತಿ ಇದ್ದರೆ ನಾವೇನು ಮಾಡ್ಬೇಕಂತೇಳಿ ಕೂಡ ತಾವು ಒಂದಷ್ಟು ಜನ ಕಾಮೆಂಟ್ ಮಾಡಿದ್ರಿ. ಅದರ ಬಗ್ಗೆ ನಾವು ಮಾತಾಡೋದಾದರೆ, ಈ ಕೈ ಸಾಲ ಕೊಟ್ಟಂಥವರು ಅಧಿಕ ಬಡ್ಡಿ ನೀವೇನಾದ್ರು ನಿಗದಿ ಮಾಡಿದರೆ, ಈಗ ಹೊಸ ಸುಗ್ರೀವಾಜ್ಞೆ ಏನು ಜಾರಿಯಾಗಿದೆ, ಆ ಹೊಸ ಸುಗ್ರೀವಾಜ್ಞೆಯ ಪ್ರಕಾರ ಅವರ ನಿಮ್ಮ ಚೆಕ್ಗಳು ಇಲ್ಲ ನಿಮ್ಮದು ಯಾವುದೋ ಪತ್ರಗಳನ್ನು ಇಟ್ಕೊಂಡಿದ್ರೆ ಅದನ್ನು ಅವ್ರು ಹಿಂದಿರುಗಿಸ್ಲೇಬೇಕು. ನೀವು ಅದನ್ನು ಕೇಳಿ ಪಡ್ಕೊಳ್ಳಿ, ಕೊಡ್ತಾರೆ. ಯಾಕೆಂದರೆ ಈಗ ಸುಗ್ರೀವಾಜ್ಞೆ ಹೇಳ್ತಾ ಇರೋದೇ ಅಂಥದ್ದು, ಅಂಥ ಪತ್ರಗಳನ್ನು ಹಿಂದಿರುಗಿಸ್ಲೇಬೇಕು ಅಂತೇಳಿ. ಜೊತೆಗೆ ಬಡ್ಡಿ ದರ ಜಾಸ್ತಿ ಏನಾದರೂ ನಿಗದಿ ಮಾಡಿದರೆ, ಈಗ ನೀವಾಗಲೇ ಒಂದಷ್ಟು ತಿಂಗಳ ಕಾಲ ಕಟ್ಕೊಂಡು ಬಂದಿರ್ತೀರ, ಈಗ ಮತ್ತೆ ಒಂದಷ್ಟು ಜನ ಕೇಳ್ತಾ ಇರ್ತಾರೆ ಅಸಲು ಬಡ್ಡಿ ಕೊಡಿ ಅಂತೇಳಿ. ಹೀಗಾಗಿ ನೀವು ಈಗಾಗಲೇ ಕಟ್ಟಿರುವಂಥ ಬಡ್ಡಿ ಮತ್ತು ಅಸಲು ಎರಡೂ ಕೂಡ ಸೇರಿ ಅವರ ಜೊತೆ ಹೊಂದಾಣಿಕೆ ಅಥವಾ ಒಪ್ಪಂದಕ್ಕೆ ಬಂದು ಒಂದಷ್ಟು ಸೆಟ್ಲ್ಮೆಂಟನ್ನು ಮಾಡಿಕೊಂಡು ನೀವು ಇದನ್ನು ಇಷ್ಟಕ್ಕೆ ಇತ್ಯರ್ಥಪಡಿಸ್ಕೊಂಡ್ರೆ ಮೇಲು ಅನ್ನುವಂಥದ್ದು ನನ್ನ ಸಲಹೆ. ಯಾಕೆಂತಂದರೆ ಒಂದು ಲಕ್ಷ ನೀವು ದುಡ್ಡನ್ನು ಪಡ್ಕೊಂಡಿರ್ತೀರಾ, ಈಗಾಗಲೇ ಒಂದು ಲಕ್ಷಕ್ಕೂ ಮೀರಿ ಬಡ್ಡಿ ಕಟ್ಟಿರ್ತೀರಾ. ಅಂಥ ಸಂದರ್ಭದಲ್ಲಿ ಈ micro finance ಸುಗ್ರೀವಾಜ್ಞೆಯನ್ನು ಅವರ ಗಮನಕ್ಕೆ ತಂದು ನೀವು ಅದನ್ನು ರಾಜಿ ಪಂಚಾಯಿತಿ ಮುಖಾಂತರ ಅದನ್ನು ಸೆಟಲ್ಮೆಂಟ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ರಿ, ಆರ್ ಬಿ ಐ ಮಾನ್ಯತೆ ಪಡೆದ ಮೈಕ್ರೋ ಫೈನಾನ್ಸ್ಗಳ ಪಟ್ಟಿ ಮತ್ತು ಯಾವ ಮಾನ್ಯತೆ ಪಡೆದಿಲ್ಲ ಆ ಪಟ್ಟಿಯನ್ನು ಕೊಡಿ ಅಂತೇಳಿ. ಇಲ್ಲಿ ದೇಶಾದ್ಯಂತ ಆರ್ ಬಿ ಐನಲ್ಲಿ ಸುಮಾರು ಒಂಬತ್ತು ಸಾವಿರದ ಮುನ್ನೂರ ಆರು, ಅಂದರೆ ನಾನು ಇವತ್ತು ನೋಡುವಂಥದ್ದು ಆರ್ ಬಿ ಐ ನೋಟಿಫಿಕೇಷನಲ್ಲಿ ಒಂಬತ್ತು ಸಾವಿರದ ಮುನ್ನೂರ ಆರು micro finance ಕಂಪನಿಗಳ ಮಾನ್ಯತೆಯನ್ನು ಪಡ್ಕೊಂಡಿದೆ. ಅದರಲ್ಲಿ ಕರ್ನಾಟಕದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ಗಳು ನೋಂದಣಿಯನ್ನು ಮಾಡಿಸ್ಕೊಂಡಿದೆ. ಅದರ ಜೊತೆಗೆ ಈ ಯಾರು ಬ್ಯಾನ್ ಆಗಿದೆ, ಕ್ಯಾನ್ಸಲ್ ಆಗಿದೆ, ಇಲ್ಲ not approval ಪಟ್ಟಿ ಕೊಡಿ ಅಂತ ಕೇಳಿದ್ರಲ್ಲ, ಅದರಲ್ಲೂ ಕೂಡ ದೇಶಾದ್ಯಂತ ಐದು ಸಾವಿರದ ಏಳ್ನೂರ ಇಪ್ಪತ್ತೆಂಟು micro finance ಕಂಪನಿಗಳನ್ನು ಈ ಆರ್ ಬಿ ಐ ಬ್ಯಾನ್ ಮಾಡಿದೆ. ಅಂದರೆ ಯಾಕೆ ಬ್ಯಾನ್ ಮಾಡಿದೆ ಅಂತಂದರೆ ಅವರು ಅಧಿಕ ಬಡ್ಡಿಯನ್ನು ವಿಧಿಸ್ತಾ ಇದ್ದಾರೆ, ಅದರ ಜೊತೆಗೆ ಅವರು ಜನರಿಗೆ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ. ವಸೂಲಿ ಮಾಡಲಿಕ್ಕೆ ರೌಡಿಗಳನ್ನು ಗ್ಯಾಂಗ್ಗಳು ಕಟ್ಕೊಂಡು ಅಕ್ಕದ ಪಕ್ಕದ ಮನೆಯವರ ಹತ್ರ ಮರ್ಯಾದೆ ತೆಗೆಯುವಂಥ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಆರ್ ಬಿ ಐಗೆ ದೂರುಗಳು ಹೋಗಿದ್ದರಿಂದ ಇದರಲ್ಲಿ ಐದು ಸಾವಿರದ ಏಳ್ನೂರ ಇಪ್ಪತ್ತೆಂಟು micro finance ಕಂಪನಿಗಳನ್ನು ಇವತ್ತು ಆರ್ ಬಿ ಐ ಬ್ಯಾನ್ ಮಾಡಿದೆ. ಅದರಲ್ಲಿ ಒಂದಷ್ಟು ಕಂಪನಿಗಳು ಕರ್ನಾಟಕದ್ದು ಕೂಡ ಇದೆ. ಈ ಒಟ್ಟಾರೆ ಪಟ್ಟಿಯನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಈ ಹಿಂದೆ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ನನಗೆ ಆಯ್ ಅಂತ ಒಂದು ಕಮೆಂಟ್ ಮಾಡಿ, ನಾನು ಸುಗ್ರೀವಾಜ್ಞೆಯ ಆದೇಶ ಪ್ರತಿಯನ್ನು ಹಾಕ್ತೀನಿ ಅಂತೇಳಿ. ಒಂದು ಜನ ತುಂಬ ಜನ ಅದನ್ನು ಕನ್ಫ್ಯೂಸ್ ಮಾಡ್ಕೊಂಡಿದ್ರಿ, ಎಲ್ಲಿ ಆಯ್ ಆಗಬೇಕು, ಎಲ್ಲಿ ನಮಗೆ ಪಟ್ಟಿನ ಕಳಿಸ್ತೀರಿ ಅಂತೇಳಿ. ಈ ವಿಡಿಯೋದಲ್ಲಿ ನಿಮ್ಗೆ ಆ ಥರ ಕನ್ಫ್ಯೂಸ್ ಆಗದಿರ ನಾನು ನೇರವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಯಾವುದು ಅಪ್ರೂವಲ್ ಆಗಿದೆ ಯಾವುದು ಅಪ್ರೂವಲ್ ಆಗಿದೆ ಅಂತೇಳಿ ನೀವು ಹಿಂಗೆ ಮಾಡ್ಬೇಕಂತಂದರೆ ಇಲ್ಲಿರುವಂಥದ್ದು ಸುಮಾರು ಒಂಬತ್ತು ಸಾವಿರದ ಮುನ್ನೂರ ಆರು ಮೈಕ್ರೋ ಫೈನಾನ್ಸ್ಗಳಿರೋದ್ರಿಂದ ಅದು ಒಂದೊಂದಾಗಿ ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನೀವು ಯಾವ ಸಂಘದಲ್ಲಿ ಸಾಲ ಪಡ್ಕೊಂಡಿದ್ರೋ ಆ ಸಂಘದ ಹೆಸರನ್ನು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಆ ಕಮೆಂಟ್ ನೀವು ಯಾವ ಸಂಘ ಮತ್ತು ತಾಲೂಕನ್ನು ನೀವು ಹೇಳಿದ ತಕ್ಷಣ ನಾನು ಅದು ಆರ್ ಬಿ ಐಲಿ ಮಾನ್ಯತೆ ಪಡೆದಿದೆ ಇಲ್ವೋದನ್ನು ನಿಮಗೆ ಮರು ತಕ್ಷಣವೇ ನಾನು ಕಾಮೆಂಟ್ ಮುಖಾಂತರ ಉತ್ತರವನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಅದರ ಜೊತೆಗೆ ಇನ್ನೊಂದು ವಿಷಯನ ನೀವು ಇಲ್ಲಿ ಕೇಳಿದ್ರಿ, ನಾನು ಈ ಸರಣಿ ವಿಡಿಯೋಗಳನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂತೇಳಿ ನಾನು ಹೇಳೋದಾದರೆ, ಇಲ್ಲಿ ಕರ್ನಾಟಕ ಸರ್ಕಾರ ಬಡವರಿಗೆ ಮತ್ತು ಮಧ್ಯಮ ವರ್ಗದ ವರ್ಗದವರಿಗೆ ಅನುಕೂಲ ಆಗಲಿ ಅಂತೇಳಿ ಸುಗ್ರೀವಾಜ್ಞೆ ಮುಖಾಂತರ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕುವಂಥ ಕೆಲಸ ಆದರೂ ಮಾಡಿದೆ. ಆದರೆ ಈ ಸುಗ್ರೀವಾಜ್ಞೆ ಜಾರಿಗೆ ಬಂದ ಮೇಲೂ ಕೂಡ ಒಂದಷ್ಟು ಜನ ಮೈಕ್ರೋ ಫೈನಾನ್ಸ್ಗಳವರು ಮನೆಗಳ ಬರಿ ಮನೆಗಳ ಬಳಿ ಕೂತ್ಕೊಂಡು ನೀವು ದುಡ್ಡು ಕಟ್ಟಲೇಬೇಕು ಅಂತೇಳಿ ಅವ್ರ ಮೇಲೆ ಇಷ್ಟಾನುಸಾರ ಬೈತಾ ಇರುವಂಥ ಒಂದಷ್ಟು ವಿಡಿಯೋಗಳನ್ನು ನಾನು ನೋಡಿದೆ. ಆದರೆ ಈ ಚಿಂಚೋಳಿ ತಾಲೂಕಿಗೆ ಸಂಬಂಧಪಟ್ಟಂತೆ ಯಾರೊಬ್ಬರು ನಂಗೆ ವಿಡಿಯೋ ಕೂಡ ಕಳಿಸಿದ್ರು, ನೋಡಿ ಹಿಂಗೆಲ್ಲ ಮಾತಾಡ್ತೀನಿ ಅಂತೇಳಿ. ಕಾರಣಾಂತರಗಳಿಂದ ನಾನು ಆ ವಿಡಿಯೋನ ಇಲ್ಲಿ ಡಿಸ್ಪ್ಲೇ ಮಾಡ್ಲಿಕ್ಕೆ ಆಗ್ತಿಲ್ಲ. ಆದರೆ ಅಂಥವ್ರ ವಿರುದ್ಧ ಇದು ಎಲ್ಲರಿಗೂ ಕೂಡ ಜನರಿಗೆಲ್ಲ ಗೊತ್ತಾಗಬೇಕು, ಇದು ಏನು ಸುಗ್ರೀವಾಜ್ಞೆ ಆಗಿದೆ, ಇದು ಜನರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋಂಥದ್ದು ಜನರಿಗೆಲ್ಲ ಮನವರಿಕೆ ಮಾಡಲಿಕ್ಕೆ, ಜನರಲ್ಲಿ ಅವೇರ್ನೆಸ್ ತರಲಿಕ್ಕೆ ನಾನು ಈ ಸರಣಿ ವಿಡಿಯೋಗಳನ್ನು ಒಂದೊಂದೊಂದೊಂದನ್ನೇ ತಮಗೆಲ್ಲ ತರ್ತಾ ಇದ್ದೀನಿ. ಇನ್ನೊಂದು ಅದರ ಜೊತೆಯಲ್ಲಿ ಈ ಆರ್ ಬಿ ಐ ಮಾಡಿರುವಂಥ ಎಲ್ಲ ರೂಲ್ಸನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿರುವಂಥ ಯಾವ ಮೈಕ್ರೋ ಫೈನಾನ್ಸು ಇಲ್ಲ. ಯಾಕೆಂತಂದರೆ ಆರ್ ಬಿ ಐ ಬಡವರು ಮತ್ತು ಮಧ್ಯಮ ವರ್ಗದವರನ್ನು ಗಮನದಲ್ಲಿಟ್ಟುಕೊಂಡು, ಅವರ ವರ್ಷದ ಆದಾಯವನ್ನು ಗಮನದಲ್ಲಿಟ್ಟುಕೊಂಡು ಮೈಕ್ರೋ ಫೈನಾನ್ಸ್ಗಳು ಇಷ್ಟೇ ಬಡ್ಡಿ ದರನ ವಿಧಿಸಿ ಅವರಿಗೆ ಅನುಕೂಲ ಆಗೋ ಥರ ಇಟ್ಕೋಬೇಕು ಅಂತೇಳಿ ಒಂದು ಸೂಚನೆಯ ಮೇರೆಗೆ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಆರ್ ಬಿ ಐ ಮಾನ್ಯತೆಯನ್ನು ಕೊಡ್ತಾ ಇದೆ. ಆದರೆ ಇವರು ಅದನ್ನು ಉಲ್ಲಂಘನೆ ಮಾಡಿ ವಾರದ ಬಡ್ಡಿ, ತಿಂಗಳದ ಬಡ್ಡಿ ಲೆಕ್ಕದಲ್ಲಿ ಸಾಮಾನ್ಯ ಜನರಿಗೆ ನಾನಾ ರೀತಿಯ ತೊಂದರೆಯನ್ನು ಕೊಡ್ತಾ ಇರೋವಂಥದ್ದು ಇವತ್ತು ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ. ಇವತ್ತು ಸುಗ್ರೀವಾಜ್ಞೆ ಬಂದರೂ ಕೂಡ ಇನ್ನೂ ಈ ಕಿರುಕುಳ ನಿಂತಿಲ್ಲ ಅಂತಂದ್ರೆ ಈ ಮೈಕ್ರೋ ಫೈನಾನ್ಸ್ಗಳವರು ಬಹುಶಃ ಈ ಸುಗ್ರೀವಾಜ್ಞೆ ಅನ್ನೇ ಮರೆತು ಬಿಟ್ಟಿದ್ದಾರೆ. ಅಂದ್ರೆ ಸುಗ್ರೀವಾಜ್ಞೆ ಜಾರಿ ಬಂದರೂ ಅದು ನಮಗೆ ಅನ್ವಯಿಸಿಲ್ಲ ಅನ್ನೋ ಮಟ್ಟಕ್ಕೆ ಜನರಿಗೆ ಕಿರುಕುಳ ಕೊಡೋದನ್ನು ಇವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಈಗಾಗಲೇ ಜನರಿಗೆ ಒಂದಷ್ಟು ಮನವರಿಕೆ ಮಾಡಿಕೊಡ್ತಾ ಇದೆ. ಸ್ಟೇಷನ್ಗೆ ಹೋಗಿ ದೂರು ಕೊಡುವಂಥದ್ದು, ಇಲ್ಲ ಅಂತಂದ್ರೆ ನಿಮಗೆ ತೊಂದರೆ ಕೊಟ್ಟ ತಕ್ಷಣ ನೀವು ಮೇಲಧಿಕಾರಿಗಳಿಗೆ ಗಮನಕ್ಕೆ ತರುವಂಥದ್ದು ಎಲ್ಲ ಒಂದಷ್ಟು ಹೇಳ್ತಾ ಇದೆ. ಆದರೆ ಯಾವುದೇ ಹೇಳಿದ್ರೂ ಕೂಡ ಇದು ಜನರಲ್ಲಿ ಮೊದಲು ಅವೇರ್ನೆಸ್ ಆಗಬೇಕು. ಈ ಸುಗ್ರೀವಾಜ್ಞೆ ಜಾರಿ ಆದಮೇಲೆ ತಾವೇನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವಂಥದ್ದು ತಾವೆಲ್ಲ ತಿಳ್ಕೋಬೇಕು. ಈಗಾಗಲೇ ಯಾರು ಈಗ ಒಂದಷ್ಟು ಬ್ಯಾನ್ ಮಾಡಿ ಅಂತ ಕೂಡ ತಾವು ಕಮೆಂಟ್ ಮಾಡಿದ್ರಿ, ಒಂದಷ್ಟು ಸಂಘದ ಹೆಸರನ್ನು ಮೆನ್ಷನ್ ಮಾಡಿ ಇಂಥವ್ರು ನಮ್ಗೆ ತುಂಬ ಕಿರುಕುಳ ಮಾಡ್ತಾರೆ, ಇದನ್ನು ಬಂದ್ ಮಾಡಿ ಬ್ಯಾನ್ ಮಾಡಿ ಅಂತೇಳಿ. ಈಗ ನಾನು ಹೇಳಿದೆ ಐದು ಸಾವಿರದ ಏಳ್ನೂರ ಇಪ್ಪತ್ತೆಂಟು micro finance ಕಂಪನಿಗಳು ಬ್ಯಾನ್ ಆಗಿದೆ ಅಂತ. ಹೆಂಗೆ ಬ್ಯಾನ್ ಆಯ್ತು ಇವೆಲ್ಲ ಅಂತಂದ್ರೆ, ಎಲ್ಲ ಜನರು ಕೂಡ ಯಾರು ಕಿರುಕುಳ ಕೊಡ್ತಾ ಇದ್ರು ಅವರೆಲ್ಲರ ವಿರುದ್ಧ ಎಲ್ಲರೂ ಕೂಡ ನಿರಂತರವಾಗಿ ದೂರುಗಳನ್ನ ಕೊಟ್ಟಿದ್ದಕ್ಕಾಗಿ, ಸರ್ಕಾರಕ್ಕಾಗಲಿ, ಪೊಲೀಸ್ ಸ್ಟೇಷನ್ ಆಗಲಿ, ಇಲ್ಲ ಆರ್ ಬಿ ಐಗಾಗಲಿ ನಿರಂತರವಾಗಿ ದೂರು ಕೊಟ್ಟಿದ್ದಕ್ಕಾಗಿ ಆರ್ ಬಿ ಐ ಆ ಮೈಕ್ರೋ ಫೈನಾನ್ಸ್ಗಳನ್ನ ಬಂದ್ ಮಾಡಿದೆ, ಬ್ಯಾನ್ ಮಾಡಿದೆ, ಕ್ಯಾನ್ಸಲ್ ಮಾಡಿದೆ. ಹಾಗಾಗಿ ನಿಮಗೆ ಯಾರಾದರೂ ಈಗ ಅದೇ ರೀತಿ ತೊಂದರೆ ಕೊಡ್ತಾ ಇದ್ರೆ ಆ ಮೈಕ್ರೋ ಫೈನಾನ್ಸ್ಗಳನ್ನ ಬಂದ್ ಮಾಡಿಸೋದಂಥದ್ದು ನಿಮ್ಮ ಕೈಯಲ್ಲೇ ಇದೆ. ನೀವೆಲ್ಲರೂ ಕೂಡ ಈಗ ಎಚ್ಚೆತ್ಕೊಂಡು ಈ ಸುಗ್ರೀವಾಜ್ಞೆಯ ಪ್ರಕಾರ ತಾವೆಲ್ಲ ಕೂಡ ಒಬ್ರಿಗೊಬ್ರು ಮಾತಾಡಿಕೊಂಡು ಮುಂದುವರೆದಿದ್ದೇ ಆದಲ್ಲಿ ಯಾವ micro finance ಕಂಪನಿಗಳು ಕೂಡ ಯಾವ ಸಾಮಾನ್ಯ ಜನರಿಗೂ ಕೂಡ ತೊಂದರೆ ಕೊಡಕ್ಕೆ ಎದುರ್ಕೊಂತಾರೆ. ಹಾಗಾಗಿ ಮೊದಲು ನಿಮ್ಮಲ್ಲಿ ನೀವು ಎಚ್ಚೆತ್ಕೋಬೇಕು. ಈ ಹಿಂದೆ ನಾನು ಹೇಳ್ದಂಗೆ ಒಂದು ವಿಡಿಯೋದಲ್ಲಿ ಹೇಳಿದ್ರು, ಅವರು ಇಷ್ಟಾನುಸಾರ ಬೈತಾ ಇದ್ರೆ ಪಾಪ ಹೆಣ್ಮಕ್ಳು ಮಹಿಳೆಯರು ಅವ್ರು ಏನು ಉತ್ತರ ಕೊಡಕ್ ಆಗ್ತಾ ಇರ್ಲಿಲ್ಲ. ಅಷ್ಟು ದೊಡ್ಡ ಬಾಯಿ ಇಟ್ಕೊಂಡು ಆ ಇಬ್ಬರು ಮೂರು ಆ ಯುವಕರು ಮಾತಾಡ್ತಾ ಇದ್ರು. ಅವ್ರಿಗೆಲ್ಲ ಕೂಡ ನಾನು ಕೊಟ್ಟಂತ ಆದೇಶ ಪ್ರತಿಯನ್ನ ತೋರಿಸಿ, ಅದರ ಜೊತೆಗೆ ತಾವು ಇನ್ನೊಂದು ಮಾಡಬೇಕು. ಯಾರು ನಿಮ್ಮ ಬಳಿ ಬಂದು ಸಾಲವನ್ನ ಕಟ್ಟಿ ಅಂತ ಕೇಳ್ತಾರಲ್ಲ ಕಂತನ್ನ, ಅವ್ರಿಗೊಂದಷ್ಟು ಸಮಯಾವಕಾಶ ಕೇಳಿ. ಅಲ್ಲಿಗೂ ಅವ್ರ ಅವಕಾಶ ಕೊಟ್ಟಿಲ್ಲ, ಆಟ ಮಾಡಿ ಕೂತ್ಕೊಂಡ್ರು ಅಂತಂದ್ರೆ ನೀವೊಂದು ಪ್ರಶ್ನೆಯನ್ನು ಅವ್ರಿಗೆ ಮಾಡಿ, ನೀವು ಎಷ್ಟು ಬಡ್ಡಿ ದರನ್ನ ನಮಗೆ ಹಾಕ್ತಾ ಇದ್ದೀರಾ, ಆರ್ ಬಿ ಐ ಎಷ್ಟು ಬಡ್ಡಿ ದರನ ನಿಗದಿ ಮಾಡಿದೆ, ನಮ್ಗೆ ಈ ಕೂಡಲೇ ಆ ಪಟ್ಟಿಯನ್ನ ಕೊಡಿ ಅಂತೇಳಿ ಅವರನ್ನ ಪ್ರಶ್ನೆ ಮಾಡಿ. ಆವಾಗ ಅವ್ರಿಗೆ ಅರ್ಥ ಆಗುತ್ತೆ, ಜನರು ಎಚ್ಚೆತ್ಕೊಂಡಿದ್ದಾರೆ, ಅವರಲ್ಲಿ ಅವೇರ್ನೆಸ್ ಬಂದಿದೆ ಅಂತೇಳಿ. ನಾವ್ ಎಲ್ಲಿವರೆಗೂ ಪ್ರಶ್ನೆ ಮಾಡಲ್ವೋ, ಎಲ್ಲಿವರೆಗೂ ನಾವು ಕೇಳಲ್ವೋ ಅಲ್ಲಿವರೆಗೂ ಕೂಡ ಈ ಮೈಕ್ರೋ ಫೈನಾನ್ಸ್ಗಳ ಕಾಟ ತಪ್ಪಿದ್ದಲ್ಲ. ಇವತ್ತು micro finance ಅವ್ರು ಒಬ್ಬರೋ ಇಬ್ಬರೋ ಬಂದು ಮನೆಗಳ ಹತ್ರ ಕೇಳ್ತಾರೆ, ಆದ್ರೆ ಊರಿನಲ್ಲಿ ಎಷ್ಟೊಂದು ಜನ ಇರ್ತಾರೆ, ಅವರೆಲ್ಲ ಕೂಡ ಅವ್ರು ಮಾತಾಡುವಂತ ಪ್ರಯತ್ನ ಮಾಡಿದಾಗ ಮಾತ್ರ ಇಂಥವ್ರಿಗೆ ಕಡಿವಾಣ ಹಾಕಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗೆಯೇ ಆರ್ ಬಿ ಐ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಮತ್ತು ಬ್ಯಾಂಕ್ಗಳಿಗೆ ಒಂದು ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿದೆ. ನೀವು ಜನರ ಬಳಿ ದುಡ್ಡು ವಸೂಲಿ ಮಾಡಕ್ಕೆ ಹೋದಾಗ ಅವರ ಜೊತೆ ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ನಡ್ಕೋಬಾರ್ದು. ಒಂದು ವೇಳೆ ಮೈಕ್ರೋ ಫೈನಾನ್ಸ್ಗೆ ವಸೂಲಿ ದುಡ್ಡು ವಸೂಲಿ ಮಾಡಕ್ಕೆ ಬಂದಂಥವ್ರು ತಮ್ಮ ಜೊತೆ ಅವಾಚ್ಯ ಶಬ್ದಗಳಿಂದ ವಾದಿಸೋದಾಗ್ಲಿ ಅಥವಾ ನಿಂದಿಸೋದಾಗ್ಲಿ ಮಾಡಿದ್ರೆ ನೀವು ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೋಬೋದು, ಆರ್ ಬಿ ಐನ ಆದೇಶ ಏನಿದೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆಂತಂದ್ರೆ ಈ ವಿಡಿಯೋ ಈಗಾಗಲೇ ತುಂಬಾ ಲೆಂತ್ ಆಗಿರೋದ್ರಿಂದ ಈ ಎಲ್ಲಾ ವಿಷಯಗಳನ್ನ ಇಟ್ಕೊಂಡು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮ್ಮ ಈ ಎಲ್ಲಾ ವಿವರಗಳು ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನನ್ನ ಯಾವುದೇ ಮಾಹಿತಿ ತಾವು ಮಿಸ್ ಮಾಡ್ಕೋಬಾರ್ದು ಅಂತಂದ್ರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ನಾನು
ಒಂದು ತಿಂಗ್ಳದ್ ಕಟ್ಟಕ್ಕಾರ ನನ್ಗೆ ಗೇಯೋದು ಬೇಡ ಸರ್. ನಾನು ಕೂತಿತ್ತು ಕೂತ್ಕೊಂಡ್ರೆ ಯಾರು ಕೊಡ್ತಾರೆ ಹೇಳಿ ನನಗೆ? ಹಾಂ, ಆ ಫೈನಾನ್ಸಲ್ಲಿ ಹೋದ್ವಿ, ಅಲ್ಲೊಂದು ಇದಕ್ಕೆ ಅಂತದ್ದು ಹೋಮ್ ಲೋನ್ ಆಗುತ್ತೆ ಅಂತ ಇದ್ದಾರ್ತೆಲ್ಲ ಇಸ್ಕೊಟ್ಟು ಅವ್ನು ನನ್ನ ತಲೆ ಮೇಲೆ ಇಟ್ಟೋದ. ಎಲ್ಲರಿಗೂ ಸಾವು ಬರುತ್ತೆ, ನನಗೆ ಬರಲ್ವಲ್ಲ ಸರ್ ಸಾವು? ಯಾರ ಮನೇನೂ ಮೋಸ ಮಾಡಿಲ್ಲ ನಾನು.
ಅಲ್ಲ, ನೀವು ಮಾಡ್ಕೊಂಡ್ರೆ ನಿಜ ಹೇಳ್ತೀನಿ, ಬೇರೆಯವ್ರಿಗೂ ನೀವು ಬೀಳ್ತದೆ ಕಣ್ರಿ. ಇವ್ರಿಗೆ
ಬೇರೆಯವ್ರಿಗೆ ಡ್ಯೂ ಬೀಳೋದು ಬೇಡ ಸರ್, ಕಟ್ಟೋರು ಕಟ್ಟಲಿ, ನನಗಾಗಲ್ಲ ಕಟ್ಟಕ್ಕೆ. ನಾನು ಯಾವಾಗ ಬೇಕು ಅವಾಗ ಕಟ್ತೀನಿ ನಾನು. ನಂಗೆ ಆದಾಗಲೇ ನಾನು ಕಟ್ಟೋದು. ಕಟ್ಟಲ್ಲ ಅಂತ ಮಾತ್ರ ಹೇಳಲ್ಲ, ಕಟ್ತೀನಿ. ಸ್ವಲ್ಪ ಒಂಚೂರು ಸುಧಾರಿಸ್ಕೊಳಕ್ಕೆ ಟೈಮ್ ಕೊಟ್ಟರೆ ಸಾಕಲ್ವಾ? ಅವ್ನು ಇನ್ನೊಂದು ಎಂಥದೋ ಬ್ಯಾಂಕ್ ಅವ್ರು ಅವ್ರು ಎಂಥದವರು ಅವತ್ತು ಅರ್ಜೆಂಟಿಗೆ ಕರೆದು ಕೊಟ್ಬಿಟ್ರು.
ಅಲ್ಲ, ಅಲ್ಲ ನೋಡಿ ನನಗೆ ಮಂಜುಳವ್ರೆ,
ಕೊಟ್ಟು ಏನಂತಾರೆ, ಸಾಯಮ್ಮ ಲೋನು ಕ್ಲಿಯರ್ ಆಗುತ್ತೆ ಅಂತಾರಲ್ಲ, ಅದ ಸರ್ ಮಾತು? ಹಾಂ,
ಏನ ಹಾ
ಅವ್ರು ಅದೇ ನೀವು ಕಳ್ಸಿದ್ರಲ್ಲ ಬ್ಯಾಂಕವ್ರು, ಇನ್ನೊಂದು ಬ್ಯಾಂಕಲ್ಲಿ ತಗೊಳ್ಳಿ ಅಮ್ಮ, ಅರ್ಜೆಂಟು ತುಂಬ ಕಷ್ಟ ಇದೆಯಲ್ಲ ಅಂತೇಳಿ.
ಹಾ
ಅವರು ಫೋನ್ ಮಾಡಿ ಏನಂತಾರೆ ಗೊತ್ತಾ ಸರ್, ಸಹಾಯಕರು ಸಾಯಮ್ಮ ಲೋನ್ ಕ್ಲಿಯರ್ ಆಗುತ್ತೆ ಅಂತಾರಲ್ಲ, ನಾನು ಸತ್ರೆ ಅವನಿಗೆ ಲೋ ಏನು ಸಿಗುತ್ತೆ ಸರ್ ಅವನಿಗೆ? ಹಾಂ, ಅವನು ಇವನಂತಲೇ ಮಾತಾಡ್ಬೇಕಾಗುತ್ತೆ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಮಂಜುಳವ್ರೆ.
ಹಾಂ ಹಾಂ.
ಅವ್ರು ಮಾತಾಡ್ತಿದಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಎಫೆಕ್ಟ್ ಇದೆ, ಎಷ್ಟು ಬೈ.